ಕರಗಾಂವ ಏತ ನೀರಾವರಿ ಯೋಜನೆಗೆ 100 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಟೆಂಡರ್ ಕರೆಯುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ನುಡಿದಂತೆ ನಡೆದಿದ್ದಾರೆ ಎಂದು ಹಿರಿಯ ಮುಖಂಡರಾದ ಮಹಾವೀರ್ ಮೋಹಿತೆ, ರುದ್ರಪ್ಪ ಸಂಗಾಪುಳ ಹಾಗೂ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು ಹಾಗೂ ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಂಕರಗೌಡ ಪಾಟೀಲ್ ಹೇಳಿದರು. ಅವರು ಚಿಕ್ಕೋಡಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಯೋಜನೆ ಮಳೆಯಾಶ್ರಿತ ಪ್ರದೇಶವಾದ ಹೊಂದಿರುವ ನಾಗರಮುನ್ನೋಳಿ ಮತ್ತು ಕರೋಶಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರಗಳ ರೈತರ ಬಹುದಿನಗಳ ಬೇಡಿಕೆಯಾಗಿತ್ತು. ಇದೀಗ ಅದು ಈಡೇರಿಸಿದಂತಾಗಿದೆ. ಕಳೆದ 40 ವರ್ಷಗಳ ಹೋರಾಟಕ್ಕೆ ಸಂದ ಜಯ ಇದಾಗಿದೆ ಎಂದರು. ಒಟ್ಟು 567 ಕೋಟಿ ರೂಪಾಯಿ ಮೊತ್ತದ ಈ ಕರಗಾಂವ ಏತ ನೀರಾವರಿ ಯೋಜನೆಗೆ ಕೃಷ್ಣಾ ನದಿಯಿಂದ 0.77 TMC ನೀರು ಹಂಚಿಕೆಯಾಗಿದ್ದು, ನಾಗರಮುನ್ನೋಳಿ ಹೋಬಳಿಗಳ 14 ಹಳ್ಳಿಗಳು ಈ ಯೋಜನೆಗೆ ಒಳಪಡುತ್ತದೆ. ಈ ಯೋಜನೆಯಿಂದ ಸುಮಾರು 21,000 ಎಕರೆ ಭೂಮಿಗೆ ನೀರಾವರಿಯಾಗಲಿದೆ ಎಂದರು. ಈ ಯೋಜನೆಯ ಅನುಷ್ಠಾನಕ್ಕಾಗಿ ಬಹಳಷ್ಟು ಮುಖಂಡರು 40 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ದು, ಅವರ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ಇದರಿಂದ ಹನುಮಾನ ಏತ ನೀರಾವರಿ ಯೋಜನೆ ಮಂಜೂರು ಮಾಡಬೇಕು ಎಂದು ಮನವಿ ಮಾಡಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ ಅವರು ಹೇಳಿ ರೈತರ ಪರವಾಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ವೃಷಭ ಪಾಟೀಲ್, ಸುರೇಶ್ ಗರ್ಬುಡೆ, ಸಂಜಯ್ ಕಾಂಬ್ಳೆ, ಸಿದ್ದಪ್ಪ ಮರ್ಯಾಯಿ, ಕುಮಾರ್ ಕರ್ನಿಂಗ್, ಸಂತೋಷ್ ಕೋಟ್ಗಿ, ಸಾಬೀರ್ ಜಮಾದಾರ್ ಸೇರಿದಂತೆ ಕರೋಶಿ ಹಾಗೂ ನಾಗರಮುನ್ನೋಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ರೈತರು ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾಯಕರು, ರೈತರದ್ದೆಲ್ಲ ಭಾಳ ದಿವಸದ ಹೋರಾಟ, ಒಂದು 20-25 ವರ್ಷದ ಹೋರಾಟ. ನಾವು MP ಎಲೆಕ್ಷನ್ದಾಗ ಅಥವಾ ನಾವು ಮಾಡೋಳದಾಗ ಸತೀಶ್ ಜಾರಕಿಹೊಳಿ ಅವ್ರಿಗೆ ಒಂದು ಮನವಿ ಮಾಡ್ಕೊಂಡ್ವಿ. ಯಾಕಂದ್ರೆ ಕರಗಾಂವ ಏತ ನೀರಾವರಿ ಭಾಳ ದಿವಸದಿಂದ ಪೆಂಡಿಂಗ್ ಐತಿ. ಆಮೇಲೆ ಅವರೇನೋ 100 ಕೋಟಿ ರೂಪಾಯಿ ನಾವು ಮಂಜೂರು ಮಾಡಿದೆವು, ಅದು ಇದಾಗಬೇಕಾಗಿತ್ತು ಅಂತ ಹೇಳಿದ್ರು. ಅವರು ಸುಮ್ಮನೆ ನಮ್ಗೇನು ರಾಜಕೀಯ ಗಿಮಿಕ್ ಇತ್ತು ನಮ್ಗೆ ಗೊತ್ತಿಲ್ಲ. ಯಾವುದೋ ಪರಿಸ್ಥಿತಿ ಚಾಲೂ ಆಗಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಂಡಾಗ ನಾವು ನೆಕ್ಸ್ಟ್ ಇನ್ನ ಬಂದಾಗ ಪೈಲಾನ ನಾವು ಹೇಳಿದ್ವಿ ಅಂದರೆ MP ಎಲೆಕ್ಷನ್ಕಿಂತ ಮೊದಲು ನಮ್ಗೆ ಸ್ಟಾರ್ಟ್ ಇತ್ತು. ಯಾವಾಗ ಅದು ನಮ್ಗೆ ಇದಾಗಿತ್ತು ಆ ಟೈಮ್ದಾಗ ಹೇಳ್ಕೊತಿದ್ದೆ ನಾನು, 100 ಕೋಟಿ ರೂಪಾಯಿ ನಾವು ಮಂಜೂರು ಮಾಡಿದ್ರು, ಪೂಜೆ ಮಾಡಿದ್ರು. ಜನರಿಗೆ ಒಂದು ತಪ್ಪು ಕಲ್ಪನೆ ಆಕತಿ. ಈಗ ನೀವು ಬರೋದ್ರಿಂದ ಒಂದು ಭರವಸೆ ಜನರಿಗೆ ಕೆಲಸ ಮಾಡ್ತೀರ ಅಂತಕ್ಕಂಥ ಒಂದು ವಿಶ್ವಾಸ ಐತಿ. ಅದಕ್ಕೆ ಇನ್ನು ಯಾವುದೋ ಪರ್ಸನ್ ನಾವು ಕರವಾರ ನೀತಿ ಕರಗಾಂವ ಏತ ನೀರಾವರಿ ನಾವು ಮಾಡ್ಬೇಕಂತಕ್ಕಂಥ ಒಂದು ವಿಚಾರ ಇತ್ತು. ಅದನ್ನು ನಾವು ಮಿನಿಸ್ಟರ್ ಪರವಾಗಿ ನಾವೆಲ್ಲರೂ ಕೂಡಿ ಮುಖ್ಯಮಂತ್ರಿ, ನೀರಾವರಿ ಮಂತ್ರಿ ಅವ್ರಿಗೆ ಮನವಿ ಮಾಡ್ಕೊಂಡಾಗ ಅದಕ್ಕೆ ಸ್ಪಂದನೆ ಮಾಡಿ ಕರ್ನಾಟಕ ಸರ್ಕಾರ ಘನ ಸರ್ಕಾರದಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ನೀರಾವರಿ ಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಅವರು ನಾವೆಲ್ಲ ಈ ಭಾಗದ ರೈತರ ಪರವಾಗಿ ಕೂಡ ಅಭಿನಂದನೆ ಸಲ್ಲಿಸ್ತೀವಿ. ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ನಮಗೆ ಕಮ್ಮಿ ಅನಿಸುತ್ತೆ. ಯಾಕಂದ್ರೆ ಭಾಳ 25 ವರ್ಷದ ಹೋರಾಟ ಅವ್ರು ಮಾಡಿಕೊಟ್ಟಿದ್ದರು. ಅವ್ರು ಯಾವಾಗಲೂ ಅವ್ರ ಬೆನ್ನೆಲುಬಾಗಿ ನಾವು ನಿಂತ ಈ ಕೆಲಸ ಮತ್ತು ಮುಂದಿನ ಕೆಲಸನೂ ಕೂಡ ಮಾಡ್ತೇವೆ ಅಂತಕ್ಕಂಥ ಆಶ್ವಾಸನೆ ಕೊಟ್ಟಿದ್ದರು. ಇದನ್ನು ಕೂಡ ಮಾಡ್ಕೊತು ಈಗ 125 ಕೋಟಿ ಏನು ಪ್ರೈಮರಿ ಅಂದರೆ ಈ ಕೆಲವೊಂದು ಅಂದರೆ ಸರ್ಕಾರದ ಒಂದು ಪಾಲಿಸಿ ಮಾಡಿದ್ದಾರೆ. 125 ಅಂದರೆ 1,000 ಕೋಟಿ 500-500 ಕೋಟಿ ಏನು ನೀರಾವರಿ ಸ್ಕೀಮ್ಗಳದಾವು. ಪೈಪ್ ತಂತಂದು ಹೋದಾಗ ಕಾಂಟ್ರಾಕ್ಟರ್ ಕೆಲವೊಂದು ಇನ್ನೂ ಹತ್ತತ್ತು ವರ್ಷ ಆದರೂ ಸ್ಕೀಮ್ಗಳು ಮುಗ್ದಿಲ್ಲ. ಅದನ್ನ ಹಂಗಾಡಿದ್ರೆ ಹಂತ ಹಂತವಾಗಿ ಪೈಪ್ ಲೈನ್ ಬೇರೆ ಟೆಂಡರ್ ಕರೋದ, ಜಾಕ್ವೆಲ ಮೋಟ್ರ್ಗಳು ಟೆಂಡರ್ಗಳು ಬೇರೆ ಕರೋದ, ಈ ರೀತಿ ಮಾಡಿ ಮೂರು ಹಂತವಾಗಿ ಅದನ್ನು ಟೆಂಡರ್ ಕರೆಯುವಂಥ ಪ್ರೊಸೀಜರ್ ಮಾಡಿದರು. ಅದಕ್ಕೆ ಈ ಪೈಲ ಹಂತದ ಟೆಂಡರ್ ಕರ್ತಾರೆ, ಈಗ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಎರಡನೇ ಹಂತದ ಎಲ್ಲ ಕೂಡ ದುಡ್ಡು ಕೊಡುವಂಥ ಕೆಲಸ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಭಾಳ ಇಂಟ್ರೆಸ್ಟಿಂದ ಕೆಲಸ ಮಾಡತ್ತಾರ. ಅದಕ್ಕೆ ನಾವು ಮತ್ತು ಇವರೆಲ್ಲರ ಪರವಾಗಿ ಅವ್ರಿಗೆ ಕೂಡ ಧನ್ಯವಾದ ಹೇಳ್ತೀವಿ.
ಏನಂದ್ರೆ ಯಾಕೆ ಕರ್ದೇವಪ್ಪ ಅಂತಂದ್ರೆ ಕರಗಾಂವ ಯಾತ್ ನೀರಾವರಿ ಯೋಜನೆ ಇಲ್ಲಿ ತನಕ ಟೆಂಡ್ರ್ ಇವತ್ತಿಗೆ ಟೆಂಡ್ರ್ ಆಗ್ಯದ. ಈ ಯೋಜನೆ ನಾವು ಈ ಟೆಂಡರ್ ಆಗಲಿಕ್ಕೆ ಕಾರಣೀಭೂತರಾದ ಕರ್ನಾಟಕ ಸರ್ಕಾರ ಹಾಗೂ ಸತೀಶ್ ಜಾರಕಿಹೊಳಿ ಅವರು, ಲೋಕೋಪಯೋಗಿ ಇಲಾಖೆ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೂ ಎಲ್ಲರಿಗೂ ಈ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಗಿತ್ತು ಮುಖ್ಯ ಉದ್ದೇಶ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಮ್ಮ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೂ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸಾಮಾನ್ಯ ಜನರ ಕಣ್ಮಣಿಯಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ನಮ್ಮ ಈ ಕರೋಶಿ ಜಿಲ್ಲಾ ಪಂಚಾಯತ್ ಹಾಗೂ ನಾಗರಮೂಲ ಜಿಲ್ಲಾ ಪಂಚಾಯತ್ ಎಲ್ಲ ರೈತರ ಪರವಾಗಿ ನಾವು ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಕೋಟಿ ಕೋಟಿ ನಮನ ಹೇಳ್ತೀವಿ. ಯಾಕಪ್ಪ ಅಂತಂದ್ರೆ ಈ ಕರಗಾಂವ ಏತ್ ನೀರಾವರಿಗೆ ಇತಿಹಾಸ ಭಾಳ ದೊಡ್ಡ ಇತಿಹಾಸ ಐತಿ. ಸುಮಾರು ನನ್ನ ಲೆಕ್ಕ 40 ವರ್ಷಗಳ ಇತಿಹಾಸ ಐತಿ. ಮೊಟ್ಟ ಮೊದಲನೇದಾಗಿ ಈ ನಮ್ಮ ಬಾಳಕುಂದ್ರಿ ಅವರು ಇಂಜಿನಿಯರ್ ಇದ್ರು. ಅಲ್ಲಿ ಹಿಡ್ಕಲ್ ಡ್ಯಾಮ್ ತರಬೇಕಂತೇಳಿ ಸಂಗಾಪುಗಳ ದಿವಂಗತ ಲಿಂಗೈಕ್ಯ ಸಂಗಾಪುಗಳು ಅವರ ಒಂದು ನೇತೃತ್ವ ಒಂದು ಟೀಮ್ ಇತ್ತು. ಅವ್ರಿಗೂ ನಾವು ಇವತ್ತು ಧನ್ಯವಾದ ಹೇಳಬೇಕು. ಯಾಕಪ್ಪ ಅಂದ್ರೆ ಅವ್ರ ಜೊತೆ ಅವರ ಸಮಾನ ವಯಸ್ಕರಾದಂಥ ಡಿ.ಟಿ. ಪಾಟೀಲ್ ಅಜ್ಜಾರು, ಸಂಗಾಪುಗಳು, ಈಶ್ವರ್ ಬಂಡವಾಡೆ, ಆ ನಂತರ ಕಮ್ತಾಂಟಿ ಮಲ್ಲಪ್ಪ ಕಮ್ತೆ, ಆ ನಂತರ ಮುಂಗೋಳಿ ಬಾಳಗೋಡ್ ಪಾಟೀಲ್ರು, ಆ ನಂತರ ಈ ಬಂಬಲಾಡು ಕುಂದರಿಗೆ ಯಲ್ಲಪ್ಪಜ್ಜ, ಆ ನಂತರ ಬೆಳಕೂಡು ಕುಂದರಿಗೆ ಅಜ್ಜ, ಆ ಒಂದು ಕಮಿಟಿ ಇತ್ತು. ಅದೊಂದು ಇದು ಸಂಘಟನೆ ಇತ್ತು. ಆ ಸಂಘಟನೆ ಅವತ್ತಿಂದ ಇಲ್ಲಿವರೆಗೂ ಹೋರಾಟ ಮಾಡ್ಕೋತ ಬಂದ್ರು. ಆನಂತರ ಸಂಗಾಪುಗಳು ಮತ್ತು ಡಿ.ಟಿ. ಕಾಕರ್ ಎಲ್ಲ ಕುಡ್ಕೊಂಡು ಈ ಕರಗಾಂವ ಏತ್ ನೀರಾವರಿ ಒಂದು ಹಂತಕ್ಕೆ ತಂದ ಇಟ್ಟಿದ್ರು.
ಅವ್ರಿಗೂ ನಾವು ಆ ಟೀಮಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಭಾಗದ ಕರೋಶಿ ಮತ್ತು ನಾಗರಮೌಳಿ ಈ ಜಿಲ್ಲಾ ಪಂಚಾಯತ್ ಕ್ಷೇತ್ರ ರೈತರ ಪರವಾಗಿ ಅವ್ರು ಇವತ್ತು ಆ ಡಿ ಟಿ ಅಜಾರ್ ಅದಾರು, ಅವ್ರಿಗೆ ಇವತ್ತು ಆ ಡಿ ಟಿ ಅಜಾರ್ ಬಿಟ್ಟರೆ ಉಳಿದ ಟೀಮ್ ಇಲ್ಲ. ಇವತ್ತು ನಮ್ಮನ್ನ ಅಗಲಿ ಹೋಗಿದಾರು. ಅವ್ರಿಗೂ ಸಹಿತ ಇವತ್ತು ನಾವು ಮೊಟ್ಟ ಮೊದಲೇ ಅವ್ರನ್ನ ನೆನ್ಸ್ಕೊಂಡು ಅವ್ರಿಗೆ ಕೋಟಿ ಕೋಟಿ ನಮನಗಳು ಹೇಳ್ಬೇಕಾಗ್ತದೆ ಹೇಳಿ. ಅದೇ ರೀತಿ ಇವತ್ತಿಗೆ ಈ ನಮ್ಮ ಜೊತೆ ನಮಗ ಈ ಪ್ರೆಸ್ದವರು ಅನ್ನ 30-40 ವರ್ಷ ಆತು ನಮ್ಮ ಜೊತೆ ಈ ನೀರಾವರಿ ಈ ಒಂದು ಏನ್ ಪ್ರಾಜೆಕ್ಟ್ ಅದಾವಲ್ಲ, ಈ ಪ್ರಾಜೆಕ್ಟ್ಗಳಿಗೆ ಹೈಲೈಟ್ ಮಾಡ್ಲಿಕ್ಕೆ ನಾವು ಹೇಳಿದ್ರು ಹೈಲೈಟ್ ಮಾಡ್ತಿದ್ರು, ಹೇಳಿದ್ರು ಹೈಲೈಟ್ ಮಾಡ್ತಿದ್ರು. ಅವರಿಂದ ನಮಗೆ ಬಹಳ ಒಂದು ಇದ ಈ ಕಾರ್ಯ ಯಶಸ್ವಿ ಆಗ್ಬೇಕು. ಅವ್ರಿಗೂ ನಾವು ಇವತ್ತ ಅವರು ಕಾರಣೀಭೂತ ಅಂತ ನಾವು ಇವತ್ತು ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಅದೇ ರೀತಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಸಹಿತ ಇವತ್ತು ಬಹಳ ನಮಗೆ ಬಹಳ ಸಹಕಾರ ಕೊಟ್ಟರು. ಇವತ್ತು ಸರ್ವೆ ಆಯ್ತು, ಸರ್ವೇದಿಂದ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಯ್ತು, ಟೆಕ್ನಿಕಲ್ ಅಪ್ರೂವಲ್ ಆಯ್ತು. ಅಲ್ಲಿ ತನಕ ತಂದಿಟ್ಟ ಇಲ್ಲಿ ತನಕ ಎಲ್ಲಾ ಹೋರಾಟದ ಪಕ್ಷಾತೀತವಾಗಿ ಎಲ್ಲಾ ಜನಪ್ರತಿನಿಧಿಗಳಿಗೂ ನಾ ಇವತ್ತ ಈ ಕರೋಶಿ ಹಾಗೂ ನಾಗರಮೌಳಿ ಜಿಲ್ಲಾ ಪಂಚಾಯತ್ ರೈತರ ಪರವಾಗಿ ಅವರಿಗೆ ಧನ್ಯವಾದ ಹೇಳ್ತೇನೆ. ಅದೇ ರೀತಿ
ಯೋಜನೆ ಸುಮಾರು ವರ್ಷಗಳ ಒಂದು ನಮ್ಮ ನಾಗರಮೌಳಿ ಹೋಬಳಿಯ ಬೇಡಿಕೆ ಆಗಿತ್ತು. ಆದ ಪ್ರಕಾರ ಈಗ 20-30 ವರ್ಷಗಳಿಂದ ಎಲ್ಲ ಈಗ ಏನು ಹೇಳಿದ್ರು ಸಂಗಾಪುರವರ ಹಿರಿಯರೆಲ್ಲ ಒಂದು ನಮ್ಮ ಒಂದು ಪ್ರಯತ್ನ ಮತ್ತು ಭಾಳ ಒಂದು ಹೋರಾಟ ಆಗೈತಿ ಈ ಕರಗಾಂವ ಯಾತನೆ ನೀರಾವರಿ. ಅದ ಈಗಿನ ದಿನಮಾನ ಅಂದ್ರೆ ಒಂದು ಈಗ ಈ ಪ್ರಾಜೆಕ್ಟ್ ಈಗ 2014ರಿಂದ ಅಂದ್ರೆ ಮೂರು ಬೆಳಕಿಗೆ ಬಂತು. ಅಂದ್ರೆ ಮೊದಲ ಪ್ರಯತ್ನ ಮಾಡ್ತಿದ್ರು, ಆದ್ರೆ 2014ರೊಳಗೆ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಇತ್ತು. ಆ ಸರ್ಕಾರದ ಟೈಮ್ದಾಗ ಪ್ರಕಾಶ್ ಹುಕ್ಕೇರಿ ಅವರು ಇರ್ಬೋದು, ಆಮೇಲೆ ಇನ್ನೂ ಅನೇಕ ನಾಯಕರಿಗೆ ಅವತ್ತು ಇದು ಲೋಕಸಭಾ ಚುನಾವಣೆ ಒಳಗೆ ಒಂದು ಆಶ್ವಾಸನೆ ಮುಖಾಂತರ ಅವತ್ತು ಪ್ರಾಜೆಕ್ಟ್ ಇದನ್ನ ಮಾಡಕ್ ಹಿರಣ್ಯಕೇಶಿನಿಂದ ತಗೋಬೇಕಂತ ಒಂದು ಅಲಾಟ್ಮೆಂಟ್ ತೊಗೊಂಡ್ರು. ಆದ್ರೆ ಅದು ವಾಟರ್ ಅಲೋಕೇಶನ್ ಸಿಗದ ಕಾರಣ ಕೃಷ್ಣಾ ನದಿನ ತೊಗೋಬೇಕಂತ ಒಂದು 2016-17ರೊಳಗೆ ಮತ್ತು MB Patil ಸಾಹೇಬ್ರ ಮಂತ್ರಿ ಇದ್ದಾಗ ಅದನ್ನೊಂದು ಪ್ರಾಜೆಕ್ಟ್ ರೆಡಿ ಮಾಡ್ಕೊಂಡು ಅಲ್ಲಿಂದ ಅದನ್ನೊಂದು ಹಂತಕ್ಕೆ ತಂದ್ರು. ತಂದ ಬಳಕ ಅದು ಮುಂದೆ ನಮ್ಮ ಸರ್ಕಾರ ಇದನ್ನ ಆಗಲಿಲ್ಲ. ಮುಂದೆ BJP ಸರ್ಕಾರ ಬಂತು. BJP ಸರ್ಕಾರ ಒಳಗೆ ಒಂದು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿ ರೆಡಿಯಾಗಿ ನಿಂತಿತ್ತು. ಆದ್ರೆ ಅದಕ್ಕೆ ಅಮೌಂಟ್ ಆಗ್ಮೌಂಟ್ ಏನೂ ಇರಕ್ಕಿಲ್ಲ. ಈ ನಮ್ಮ ಸರ್ಕಾರ ಬಂದ ತಕ್ಷಣ ಮೊನ್ನೆ ನಮ್ಮ ಸಂಸದ ಲೋಕಸಭಾ ಚುನಾವಣೆ ಒಳಗೆ ಸತೀಶ್ ಜಾರಕಿಹೊಳಿ ಅವರ ಒಂದು ಆಶ್ವಾಸನೆ ಕೊಟ್ಟಿದ್ರು ನಮ್ಗೆ. ಈ ಹೋಬಳಿಗೆ ಕರಗಾಂವ ಯಾತನವ್ರು ಯಾವುದೋ ಪರಿಸ್ಥಿತಿ ಒಳಗೆ ನಾವು ಈ ಟೆಂಡರ್ ಕರಿತೇವೆ, ಈ ನಮ್ಮ ಈ ಚುನಾವಣೆ ಮುಗಿದ ತಕ್ಷಣನೇ. ಅದಕ್ಕೆ ಈ ಒಂದು ಮೊನ್ನೆ ಇದು ನಡೆದಂಥ ಇದ್ರೊಳಗೆ ಒಂದು 100 ಕೋಟಿ ಬಿಡುಗಡೆ ಮಾಡೋ ಮುಖಾಂತರ ಮತ್ತು ಟೆಂಡರ್ ಕರೆಯೋ ಮುಖಾಂತರ ನಮ್ಮೆಲ್ಲ ರೈತರಿಗೆ ಒಂದು ಏನು ಬೇಡಿಕೆ ಇತ್ತು ಅದನ್ನು ನಿವಾರಣೆ ಮಾಡಿದಾರು. ಅವರಿಗೆ ನಮ್ಮ ಮೊಟ್ಟ ಮೊದಲ ಅವರಿಗೆ ನಾ ಕೃತಜ್ಞತೆ ಈ ಮೂಲಕ ಹೇಳ್ತಾನೆ. ಮತ್ತು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಜಲ ಸಂಪನ್ಮೂಲ ಸಚಿವರಂತ DK Shivakumar ಅವರಿಗೂ ಕೂಡ ನಮ್ಮೆಲ್ಲ ನಾಗರಮೌಳಿ ಹೋಬಳಿ ಹಾಗೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಇನ್ನೂ ಎಲ್ಲ ಪಕ್ಷಾತೀತವಾಗಿ ನಾವು ಇದಕ್ಕೆ ಎಲ್ಲರೂ ಅಭಿನಂದನೆ ಸಲ್ಲಿಸ್ತೇವೆ. ಇದು ಟೋಟಲ್ ಈ ಯೋಜನೆ 14 ಗ್ರಾಮಗಳನ್ನ ಒಳಗೊಂಡೈತಿ. 8390 ಹೆಕ್ಟರ್ ನೀರಾವರಿ ಮಾಡೋ ಮುಖಾಂತರ ಈ ಯೋಜನೆ 14 ಹಳ್ಳಿ ಒಂದು ತಲುಪುವಂಥ ವ್ಯವಸ್ಥೆ ಐತಿ. ಈಗ ಮೊದಲನೇ ಹಂತವಾಗಿ ಒಂದು 100 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಇದಕ್ಕೆ ಎಲೆಕ್ಟ್ರೋಮೆಕ್ಯಾನಿಕಲ್ ವರ್ಕ್ಸ್, ಪಂಪ್ಸೆಟ್, KPTCL ಮತ್ತು ಜಾಕ್ವೆಲ್ ರೀ, ಮತ್ತು ರೈಸಿಂಗ್ ಮೇನ್ ಒಂದು 5.5 ಕಿಲೋಮೀಟರ್, ಆಮೇಲೆ ಕಾರ್ಯನಿರ್ವಹಣಿಕ ಮತ್ತು ಡಿಜಿಟಲ್ ವಿನ್ಯಾಸ ಮಾಡಕ್ಕಂತೇಳಿ ಒಂದು 100 ಕೋಟಿ ಈಗಾಗಲೇ ಬಿಡುಗಡೆ ಮಾಡಿ ಅದನ್ನು ಟೆಂಡರ್ ಈಗಾಗಲೇ ಹಾಕಿದರು. ಈಗ ಟೆಂಡರ್ ಪ್ರೊಸೆಸ್ ಐತಿ, ಈಗ ಸ್ಟಾರ್ಟಿಂಗ್ ಐತಿ. ನಾಳೆ 5/8/2024 ಲಾಸ್ಟ್ ಡೇಟ್ ಇದೆ ಟೆಂಡ್ರದ. ಅದಕ್ಕೆ ಟೆಂಡರ್ ಈಗಾಗಲೇ ಕರೆದೈತಿ. ಇದು ಪ್ರಾರಂಭ ಆಗುವಂಥ ಹಂತದಾಗ ಐತಿ. ಇದು ನೀರಿನ ಮೂಲದ ಕೃಷ್ಣಾದಿಂದ ನಾವು ತಗೊಂತ ಒಂದು ವ್ಯವಸ್ಥೆ ಐತಿ. ಇದ್ರೊಳಗೆ ಕಲ್ಲೋಳಿ ಗ್ರಾಮದ ಬ್ರಿಡ್ಜ್ ಕಮ್ ಬಾಂದರ್ ಹತ್ತಿರ ಇದರದೊಂದು ಜಾಕ್ವೆಲ್ ಆಗಿ ಅಲ್ಲಿಂದ ಲಿಫ್ಟಿಂಗ್ ಆಗಿ ಸುಮಾರು 70.77 TMC ನೀರು ಹರಿಯುವಂಥ ಒಂದು ವ್ಯವಸ್ಥೆ ಐತಿ. ಅದಾಗ ಮುಂಗಾರು ಹಂಗಾಮು ತಗುವಂಥ ಒಂದು ವ್ಯವಸ್ಥೆ ಐತಿ. ಯೋಜನಾ ಮೊತ್ತ 567 ಕೋಟಿ ರೂಪಾಯಿ ಐತಿ. ಅಂದ್ರೆ ಟೋಟಲ್ ಈಗಾಗಲೇ ಒಂದನೇ ಹಂತದ 100 ಕೋಟಿ ಬಿಡುಗಡೆ ಬಿಟ್ಟ ಟೋಟಲ್ 567 ಕೋಟಿ ರೂಪಾಯಿಗಳನ್ನ ಈಗಾಗಲೇ ಸರ್ಕಾರ ತಗೊಂಡೈತಿ ಇದನ್ನ ಕಾಮಗಾರಿನ. ಆಮೇಲೆ ನೀರಾವರಿ ಬರ್ತಕ್ಕಂಥ ಗ್ರಾಮಗಳಾದ್ರೆ ಉಮ್ರಾಣಿ, ನಾಗರಮುನ್ನೋಳಿ, ಬೆಳಕೂಡ, ಇಟ್ನಾಳ, ಡೋನ್ವಾಡ, ಬಂಬಲ್ವಾಡ, ಕರಗಾಂವ್, ಬೆನ್ನೆಹಳ್ಳಿ, ಕುಮಟಳ್ಳಿ, ಕಮತಾನಟ್ಟಿ, ಮುಗುಳಿ, ಕರೋಶಿ, ಕಬ್ಬೂರ, ಹಂಚನಾಳ. ಒಟ್ಟು ಕ್ಷೇತ್ರಗಳು 14 ಕ್ಷೇತ್ರ. ಪ್ರತಿಯೊಂದು ಕ್ಷೇತ್ರಕ್ಕೆ ಎಟ್ಟೆಟ್ಟು ಹೆಕ್ಟರ್ ವೈಸ್ ಅದನ್ನು ಎಲ್ಲರಿಗೂ ಅಭಿನಂದನೆ ಹೇಳ್ತಾ.
ಅದು ಟೋಟಲ್
ಟೋಟಲ್ ಅಷ್ಟು ಹೇಳ್ಬಿಡ್ರಿ, ಹೆಕ್ಟರ್ ಎಷ್ಟು ಟೋಟಲ್ ರೀ.
8390 ಹೆಕ್ಟರ್ ಅದು ಹೇಳಿದೇನಲ್ಲ.
ಅಂದ್ರೆ ಅಲ್ಲ, 21,000 ಎಕರೆ.
ಅಂತ ಮಾಡ್ತಾರೆ ಸರ್.
ಇನ್ನೊಂದು ನಾವು ಈ ನಮ್ಮ ಭಾಗದ ರೈತರ ಪರವಾಗಿ ನಾ ಕೇಳ್ಕೋದಂದ್ರೆ ಇನ್ನು ಒಂದು ಸ್ಕೀಮ್
ಮಾಡಿದಾರ ಅವರು ಬಂದಿದ್ದಾರೆ.
ಹಾಂ.
ಉಳಿತದ ನಮ್ದು ಹನುಮಾನ್ ನೀರಾವರಿ, ಆ ದೊಡ್ಡ ಪ್ರಾಜೆಕ್ಟ್. ಸಾವ್ಕಾರ ಅದನ್ನ ಇಲೆಕ್ಷನ್ದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. 4 ವರ್ಷದೊಳಗೆ ಅದನ್ನೂ ಸಹಿತ ನನಗೆ ಅನ್ಸ್ಬಿಟ್ಟೆ ಭಾಳ ವಿಶ್ವಾಸ ಐತೆ, ನಮ್ಮೆಲ್ಲರಿಗೂ ವಿಶ್ವಾಸ. ಮತ್ತು ಮಹಾವೀರಣ್ಣ ಮೋದಿಯವರು ಅವರು ಭಾಳ ಇಂಟ್ರೆಸ್ಟ್ ತಗೊಂಡ ಇದೊಂದು ಏನೈತಲ್ಲ, ಇಲ್ಲ ಮುಂದಾಳತ್ವ ತಗೊಂಡು ಇದನ್ನ ಹನುಮಾನ್ ನೀರಾವರಿ ಮಾಡಬೇಕು, ಇಲ್ಲ ಎಲ್ಲ ಮಾಡಬೇಕು.
ಭಾಳ ಅಂದ್ರೆ 20-25 ವರ್ಷದ.